ಹಾಯ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಆರೋಗ್ಯವಾಗಿ ಕ್ಷೇಮವಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಬನ್ನಿ ಹಾಗಿದ್ರೆ ವ್ಲಾಗ್ನ ಶುರು ಮಾಡೋಣ.
ಗಾಡಿ ಎಲ್ಲ ಕಂಡೀಷನ್. ನೀನ್ ಇದನ್ನ ವಿಡಿಯೋ ಮಾಡ್ತೀಯಾ?
ವ್ಲಾಗ್ ಮಾಡ್ತಾ ಇದ್ದೀನಿ.
ಇವತ್ತು ನಾವು ಹೋಗ್ತಾ ಇರೋದು ಊಟಿಗೆ. ಸೊ ಇದು ಸೆಕೆಂಡ್ ಟೈಮ್ ವಿಸಿಟು. ನನ್ನ favourite, most heavenly favourite Ooty ನಂದು. ಸೊ ಮಡಿಕೇರಿಗೆ ಪ್ಲ್ಯಾನ್ ಇತ್ತು, ಬಟ್ ತುಂಬ ಮಳೆ ಇದ್ದಿದ್ದ ಕಾರಣದಿಂದ ನಾವು ಊಟಿಗೆ ಹೋಗೋ ಪ್ಲ್ಯಾನ್ ಆಯಿತು.
ಹಾ, ಇಡ್ಲಿ ನನಗೆ ಸಿಂಗಲ್. ವಡೆ ಇದ್ರೆ ವಡೆ ತನ್ನಿ, ವಡೆ ತನ್ನಿ.
ಬಾರಿ ನಡ್ಕೊಂಡು ಹೋಗೋಣ.
ಹೋಗೋಣ ಮತ್ತೆ ಹೇಳು ಮತ್ತೆ ಅಣ್ಣಂಗೆ.
ಬರ್ತೀವಿ ಬಿಡ್ರಿ ಅಲ್ಲೇ.
ಬರೇ ಯಾವಾಗ್ಲೂ ಇವ್ರು ಯಾವಾಗ್ಲೂ ವಿಡಿಯೋ ಬರೀ ತಿನ್ನೋದೇ ಇರ್ತಾರೆ ಇವರು. ಸ್ವಲ್ಪ ಇವಾಗ.
ಆ್ಯಂಡ್ ಇವಾಗ ನಾವಿಲ್ಲಿ ಮಳವಳ್ಳಿಲಿ ತಿಂಡಿ ತಿಂತಾ ಇದ್ದೀವಿ. ಇಡ್ಲಿ ವಡ ಮತ್ತು ರೈಸ್ ಬಾತ್ನ ತೊಗೊಂಡಿದ್ವಿ. ತುಂಬ ಚೆನ್ನಾಗಿತ್ತು ಟೇಸ್ಟ್. ರೈಸ್ ಬಾತ್ ನನಗೆ ತುಂಬಾ ಇಷ್ಟ ಆಯಿತು. ಸೊ ಇದಾದ್ಮೇಲೆ ನಾವು ಹೊರಟ್ವಿ ಊಟಿ ಕಡೆಗೆ. ಸೊ ಮಡಿಕೇರಿಗೆ ಪ್ಲ್ಯಾನ್ ತುಂಬಾ ಮಾಡಿದ್ವಿ. ವೆದರ್ ಕೂಡ ಚೆಕ್ ಮಾಡ್ತಾನೆ ಇದ್ವಿ. ಬಿಫೋರ್ 2 ಡೇಸ್ ಬ್ಯಾಕ್ ಕೂಡ ನಾನು ಚೆಕ್ ಮಾಡ್ತಾ ಇದ್ವಿ, ಬಟ್ it doesn't work. ಅಲ್ಲಿ ಇಲ್ಲಿ ಸ್ವಲ್ಪ ಎಲ್ಲ ಫೋಟೋ ಶೂಟ್ ತಕ್ಕೊಂಡ್ವಿ, ಕೆಲವೊಂದು ವೀಡಿಯೋಸ್ ಮಾಡ್ಕೊಂಡ್ವಿ. ಇದಾದ್ಮೇಲೆ ನಾವು ಊಟಿಗೆ ಹತ್ತತ್ರ ನಿಯರ್ ರೀಚ್ ಆದಮೇಲೆ ನಾವು ಒಂದು ಲೈಕ್ ಹೋಮ್ ಥರ ಸ್ಟೇ ಮಾಡಿಕೊಂಡು, ಲೈಕ್ ಬುಕ್ ಮಾಡಿಕೊಂಡು we got ready for ಒಂದು ಮಧ್ಯಾಹ್ನದ ಲಂಚ್. ಸೊ ಮಧ್ಯಾಹ್ನ ಲಂಚ್ ಮುಗಿಸಾದ್ಮೇಲೆ ನಾವು ಇಲ್ಲಿ ಬೋಟ್ ಹೌಸ್ಗೆ ಹೋಗ್ತಾ ಇದ್ದೀವಿ.
ಈಗ ಎಲ್ಲ ಹೋಗ್ತಿದ್ದೀವಿ?
Boat house Ooty.
ಎಲ್ಲಿಗೆ ಹೋಗ್ತಾ ಇದೀವಿ ಪೂಜಾ ಇವಾಗ?
ಬೋಟ್
Boat house. Couple couples.
ಝೂಮಲ್ಲಿ ತೆಗಿಬೇಡ ನೀನು, ಅಲ್ಲೇ ಕಾಣ್ತಿ. ತುಂಬಾ ಚಳಿ ಇದೆ, ಹೆಂಗ್ ಮಾಡೋದು?
ಏನ್ ಮಾಡೋದು, ಸ್ವೆಟ್ರ್ ಹಾಕೊಂಡೋಳ ಅದಕ್ಕೆನ.
ಚಳಿಗೆ ತರಬೇಕು.
ಏನ್ ವೆಯ್ಟ್ ಮಾಡ್ತಾ ಇದೀಯಾ ಪೂಜಾ?
ತಿಂಡಿ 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 ವೇಟ್ ಮಾಡ್ತಾ ಇದ್ದೀನಿ.
ಏನ್ ಆರ್ಡರ್ ಮಾಡಿದ್ಯಾ? ಏನ್ ಆರ್ಡರ್ ಮಾಡಿದ್ಯಾ ಅಂದೆ. ಆರ್ಡರ್ ಏನ್ ಮಾಡಿದ್ಯಾ?
ಇಡ್ಲಿ.
ಪುರುಷೋತ್ತಮ ಎಂತ ಪುರುಷೋತ್ತಮ ಇವರು?
ಮರ್ಯಾದೆ
ಹಾ.
ಮರ್ಯಾದೆ ಪುರುಷೋತ್ತಮ 1, ಮರ್ಯಾದೆ ಪುರುಷೋತ್ತಮ.
ಅಂತ ಯಾವ ಪ್ಲೇಸಸ್?
ರೋಸ್ ಗಾರ್ಡನು, ಆಮೇಲೆ ಪೈಕ್ರಾ ವಾಟರ್ಫಾಲು, ಪೈನ್. ಚಟ್ನಿ ಒಳಗೆ ಹಾಕ್ತಾರ?
ಮಾಡ್ತಾ ಇದ್ದೀನಿ ವಿಡಿಯೋನ.
ಹೇಳ್ಬೇಕು ತಾನೆ, ಸ್ವಲ್ಪ ಇನ್ನೊಂದು ಸ್ವಲ್ಪ ಡೀಸೆಂಟಾಗಿ ತಿಂತಾರೆ.
ನಾನು ಕಟ್ ಮಾಡ್ತೀನಿ. ಹಿಂಗೆ ಹಿಂಗೆ ತಿನ್ಬಿಡಿ, ಹಿಂಗೆ ಫಾರಿನರ್ಸ್ ಥರ. ವೀಡಿಯೋ ಆನ್ ಮಾಡಿದ್ದೀನ, ಡೀಸೆಂಟಾಗಿ ತಿಂತೀನಲ್ಲ, ಅದಕ್ಕೆ ಫಾರಿನರ್ಸ್ ಥರ ತಿಂತೀನಿ.
ಮತ್ತೆ ಹೆಂಗ್ ಬೇಕಂಗೆ ತಿಂದಾನ.
ಹೆಂಗ್ ಬೇಕೋ ಹಂಗೆ ತಿಂತಪ್ಪ. ಇಲ್ಲ ಕಣೆ, ನೋಡು ಬೇರೆ ತಕ್ಕೊಂತಿದ್ದಾರ. ಅವ್ರು ತಗ್ಸ್ಕೊಳೋರಿಗೆ ಅಷ್ಟೇ ಪರ್ಮಿಷನ್ ಇರುತ್ತೆ ಅನ್ಸುತ್ತೆ ಕಣೆ.